ಸತತ ನಾಲ್ಕನೆಯ ದಿನ ಧರ್ಮಸ್ಥಳದಲ್ಲಿ S I T ಕಾರ್ಯಾಚರಣೆ, ಅಗೆಯುವಿಕೆ. ಹದಿಮೂರು ಸೈಟ್ಗಳನ್ನು ಅನಾಮಿಕ ದೂರುದಾರ ತೋರಿಸಿದ್ದ, ಅವುಗಳ ಪೈಕಿ ಎಂಟರ ಎಕ್ಸ್ಹ್ಯೂಮೇಷನ್ ಇವತ್ತಿನ ತನಕ ಆಗಿದೆ. ಒಂದರಲ್ಲಿ ಮನುಷ್ಯನ ಮೂಳೆಗಳು ಸಿಕ್ಕಿದವೆ. ವಿ ಮಂಜುನಾಥ್ ಹೈಕೋರ್ಟ್ ವಕೀಲರು ನಮ್ಮ ಜೊತೆಗಿದ್ದಾರೆ. ವಕೀಲರೇ, ನಿಯಮದ ಪ್ರಕಾರ ಆಗ್ತಾ ಇದೆಯಾ? ಯಾಕಂದರೆ ವಕೀಲರ ಮೂಲಕ ಈ ದೂರುದಾರ ಬಂದಿರೋದ್ರಿಂದ ವಕೀಲರ ಕೆಲವು ಬೇಡಿಕೆಗಳಿದ್ವು, ಇದೇ ಪ್ರಾಸೆಸ್ನಲ್ಲಿ ಆಗಬೇಕು ಅಂತ.
ಹೌದು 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 ಹೌದು.
ಎಲ್ಲವೂ ನೀಟಾಗಿ ಆಗ್ತಿದೆಯಾ?
ಈಗ ನ್ಯಾಯಾಲಯದ ಒಂದು ಪದ್ಧತಿ ಅಂತ ಇದೆ ಇಂಥ ಸಂದರ್ಭ ಎಕ್ಸುಮೇಷನಲ್ಲಿ.
ಹ್ಞೂ ಹೌದು,
ಏನಂತ ಹೇಳಿದ್ರೆ, ಬೇರೆ ದೇಶಗಳಲ್ಲಿ ತಮಗೆ ಗೊತ್ತಿರೋ ಹಾಗೆ ಫ್ರಾನ್ಸ್ ಮತ್ತು ಜರ್ಮನಿಗಳಲ್ಲಿ ಒಂದು ವರ್ಷ ಒಂದು ದಿನಾಂಕವನ್ನು ನಿಗದಿ ಮಾಡಿದ್ದಾರೆ.
ಓಕೆ.
ಅಂದರೆ ಹತ್ತು ವರ್ಷ ಅಥವಾ ಹದಿಮೂರು ವರ್ಷಗಳ ನಂತರ ಯಾವುದೇ ಕಾರಣಕ್ಕೂ ಎಕ್ಸುಮೇಷನ್ ಮಾಡೋದಕ್ಕೆ ಬರೋದಿಲ್ಲ, ತೆಗಿಬಾರ್ದು ಅಂತ ಇದೆ.
ಹ್ಞೂ ಹ್ಞೂ ಮಾಡ್ ಓಕೆ ಓಕೆ ಹ್ಞೂ
ಆದರೆ ನಮ್ಮ ದೇಶದಲ್ಲಿ ಆ ಥರದ್ದೇನೂ ಇಲ್ಲ.
ಓಕೆ.
ಬಹಳ ಮುಖ್ಯವಾಗಿ ಇಂತಹದೊಂದು ಅಪಾದನೆ ಬಂದಾಗ, ಯಾವುದೋ ಕೊಲೆ ಆಗಿದೆ, ಅತ್ಯಾಚಾರ ಆಗಿದೆ, ಈ ರೀತಿ ಕ್ರೈಮ್ ಆಗಿದೆ ಅಂತ ಬಂದಾಗ ಕೇವಲ ಆ ದೇಹವನ್ನು ಹೊರಗೆ ತೆಗೆದಾಗ ಮಾತ್ರ ಸತ್ಯವನ್ನು ಕಂಡುಹಿಡಿಯೋಕ್ಕೆ ಸಾಧ್ಯ ಅನ್ನುವಂಥ ಸಂದರ್ಭಗಳಲ್ಲಿ ನ್ಯಾಯಾಲಯಕ್ಕೆ ಅರ್ಜಿಯನ್ನು ಸಲ್ಲಿಸಿದಾಗ ನ್ಯಾಯಾಲಯ ಪರ್ಮಿಷನ್ ಕೊಡುತ್ತೆ.
ಹ್ಞೂ ಹ್ಞೂ
ಸಮಯ ಸಂದರ್ಭವನ್ನು ನೋಡಿ ಹೌದು ಇದು ಸತ್ಯ ಅಂತ ಪ್ರಾಸಿಕ್ಯೂಷನ್ಗೆ ಕೇಳ್ತಾ ಇರೋದು ನಿಜ ಅನಿಸಿದ್ರೆ ಆಗ ಅವಕಾಶವನ್ನು ಕೊಟ್ಟಿದ್ದಾರೆ, ಈಗ ಕೊಟ್ಟಿದ್ದಾರೆ.
ಹ್ಞೂ
ಆತಕ್ಕೆ ಮೊದಲು ಹದಿಮೂರು ಸ್ಥಳಗಳನ್ನು ನಾನು ಗುರುತಿಸ್ತೀನಿ, ಅಲ್ಲಿ ನಾನು ಹೂತು ಹಾಕಿರುವಂಥ ಹೆಣಗಳಿದೆ ಅಂತ ಹೇಳಿದ.
ಹ್ಞೂ
ಈಗ ಜನರಲ್ಲಿ ಅಜಿತ್ ಸರ್ ಒಂದು ಪ್ರಶ್ನೆ ಇವತ್ತು ಜನರಲ್ಲಿ ಕಾಡ್ತಾ ಇರುವಂಥದ್ದು ಏನು ಅಂದರೆ, ಬೆಂಕಿ ಇಲ್ಲದೆ ಹೊಗೆ ಆಡುತ್ತಾ ಅಂತ. ಜ
ಬಾತ್ರೂಮಿಗೆ ಆ್ಯಸಿಡ್ ಹಾಕಿದಾಗ ಹೋಗಿ ಆಗುತ್ತೆ.
ಅದೇ ಅದೇ ಅಲ್ಲ ಅಲ್ಲ ಅದು ಸರಿ ಅಲ್ಲ, ಅದು ಹಾಗಾಗಿ ಯಾಕೆ ಹೀಗೆ ಅನ್ನುವಂಥ ಒಂದು ಇದೆ.
ಸುಮ್ಮನೆ ತಮಾಷೆ. ಓಕೆ. ಹಾಂ ಹ್ಞೂ
ಇದಕ್ಕೆಲ್ಲ ಒಂದು ಇತಿಶ್ರೀ ಹಾಡೋದು ಒಳ್ಳೆಯದು. ಅದಕ್ಕೋಸ್ಕರ ಈಗ ಏನು ತನಿಖೆಯನ್ನು ಕಾನೂನುಬದ್ಧವಾಗಿ ಹೇಗೆ ಮಾಡಬೇಕೋ ಅದ್ರ ಪ್ರಕಾರ ಮಾಡ್ತಾ ಇದ್ದಾರೆ.
ಹ್ಞೂ
ಈಗ ಒಂದನೇ ಪ ಒಂದು ಗುಂಡಿಯನ್ನು ತೆಗೆದ ತಕ್ಷಣ ಯಾವುದೇ ಸಾಕ್ಷಿ ಅದರಲ್ಲಿ ಸಿಗಲಿಲ್ಲ ಅಂದಾಕ್ಷಣಕ್ಕೆ ನಿರಾಶೆಯಾಗೋದಕ್ಕೆ ಸಾಧ್ಯ ಇಲ್ಲ.
ಹ್ಞೂ
ಯಾಕೆಂತಂದರೆ ಅದು ಸಹಜವಾದಂಥ ಒಂದು ಪ್ರಕ್ರಿಯೆ.
ಹ್ಞೂ
ಆ ಈ ಪ್ರಕ್ರಿಯೆಯಲ್ಲಿ ಎಲ್ಲೋ ಸಿಗ್ಬೋದು, ಹದಿಮೂರರಲ್ಲಿ ಯಾವುದೋ ಒಂದರಲ್ಲಿ ಸಿಗ್ಬೋದು.
ಹ್ಞೂ
ತಾವು ಆವಾಗಲೇ ಹೇಳಿದಾಗೆ ಒಂದು ಹೆಣ್ಣಿನ ದೇಹ ಸಿಕ್ಕಿದ ಪಕ್ಷದಲ್ಲಿ ಆಕೆ ಮೇಲೆ ಇರ್ತಕ್ಕಂಥ ಒಡವೆಗಳು ಅದೆಲ್ಲ ನಾಶ ಆಗಿರಲ್ಲ, ಅದು ಎಷ್ಟೇ ವರ್ಷಗಳಾದರೂ ಅದಿರುತ್ತೆ.
ಅದನ್ನು ಬಹಳ ಎಚ್ಚರಿಕೆಯಿಂದ ಮಾಡಬೇಕದನ್ನ.
ಅದರಿಂದ ಅದೊಂದು ಹೆಣ್ಣಿನ ದೇಹ ಅನ್ನೋದು ಗೊತ್ತಾಗುತ್ತೆ. ಈವನ್ ಅದರ್ವೈಸ್ ನಮ್ಮ ಎಕ್ಸ್ಪರ್ಟ್ ಅವರು ಹೇಳಿದಾಗೆ ಒಂದೇ ಸ್ಕೆಲಿಟನ್ನಿಂದ ಗೊತ್ತಾಗುತ್ತೆ ಅದು ಹೆಣ್ಣಿನ ಸ್ಕೆಲಿಟನ್ ಆಗಲಿ ಪುರುಷಂದಾಗಲಿ ಅಂತ.
ಎಸ್. ಹ್ಞೂ
ಇನ್ನು ಪುರುಷರ ಸ್ಕೆಲಿಟನ್ ಸಿಕ್ಕಿದ್ರೆ ಹೇಗೆ ಇದನ್ನು ಈ ಕೇಸಿಗೆ ತಾಳೆ ಮಾಡೋದಕ್ಕೆ ಸಾಧ್ಯ ಅನ್ನುವಂಥ ಒಂದು ಪ್ರಶ್ನೆ ಬರುತ್ತೆ. ಈಗ ಪುರುಷರದಾದರೆ ಇಲ್ಲಿ ಅತ್ಯಾಚಾರ ಮತ್ತು ಕೊಲೆಗೆ ಹೇಗೆ ಇದು ಸಂಬಂಧವಾಗತ್ತೆ ಅನ್ನೋದು.
ಹೌದು.
ನಾವು ಹೇಳೋದೇನು ಅಂದರೆ, ಸಾಕ್ಷಿಗಳನ್ನು ನಾಶ ಮಾಡಿರ್ಬೋದಾ, ಅದನ್ನು ಪ್ರತ್ಯಕ್ಷದರ್ಶಿ ನೋಡಿದವ್ರನ್ನ ಕೊಂದು ಅಲ್ಲಿ ಹೂತಿರ್ಬೋದಾ, ಈತ ಮುಂದೆ ಸಾಕ್ಷಿ ಹೇಳುವ ಸಾಧ್ಯತೆಗಳಿದೆ ಅಂತ.
ಹ್ಞೂ ಹ್ಞೂ ಹ್ಞೂ
ಯಾಕಂದರೆ ಆ ಆಯಾಮದಲ್ಲಿ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ.
ಸರ್, ಇದಕ್ಕೊಂದು ನೂರು ಆಯಾಮ ಇದ್ದರೆ ನೂರು ಆಯಾಮದಲ್ಲಿ ತನಿಖೆ ಆಗಬೇಕು. ಆ ವಿಷಯದ ಬಗ್ಗೆ ನಂದು ಎರಡು ದೂಸರ ಮಾತೇ ಇಲ್ಲ. ಬಟ್ ನಮ್ಮ ಕಾನೂನಿನಲ್ಲಿ ಒಬ್ಬ ವ್ಯಕ್ತಿ ಬಂದು ಒಂದು ಆರೋಪ ಮಾಡಿದಾಗ ಆ ಆರೋಪಕ್ಕೆ ಸಾಕ್ಷ್ಯಗಳು ಸಿಗದೇ ಹೋದರೆ ಸುಳ್ಳು ಆರೋಪ ಮಾಡಿದ ಕೇಸನ್ನು ಆತನ ಮೇಲೆ ಹಾಕಿ ಶಿಕ್ಷೆ ಕೊಡಿಸೋದಕ್ಕೆ ಅವಕಾಶ ಇದೆಯಾ?
ಕ ಇದೆ ಸರ್, ಖಂಡಿತ ಇದೆ, ಖಂಡಿತ ಇದೆ.
ಇದೆ. ಹ್ಞೂ
ಈಗ ಉದಾಹರಣೆಗೆ ನೋಡಿ, ಆ ಮನುಷ್ಯ ಒಂದು ಬುರುಡೆಯನ್ನು ತೆಗೆದುಕೊಂಡು ಪೊಲೀಸ್ ಠಾಣೆಗೆ ಹೋಗ್ತಾನೆ, ನಾನು ನಾನೇ ಹೂತಿದ್ದಂಥ ಬುರುಡೆ ಇದು.
ಹ್ಞೂ ಹೌದು,
That itself is a crime actually.
it is a crime. ಹೌದು
He exhumated without the permission.
ಹೌದು, ಹೌದು ಹೌದು, ಇಲ್ಲ, ಕರೆಕ್ಟ್.
ಪೊಲೀಸ್ನವರು ಬಿಟ್ಟು ಬೇರೆ ಯಾರಿಗೂ ಆ ಪರ್ಮಿಷನ್ ಇಲ್ಲ, ಪೊಲೀಸ್ನವರಿಗೆ ಮಾತ್ರ ನಮ್ಮ ಕಾಯ್ದೆಯಲ್ಲಿ ಪರ್ಮಿಷನ್ ಇದೆ.
ಅದು ನ್ಯಾಯಾಲಯದ ಆದೇಶದ ಮೇರೆಗೆ.
ನ್ಯಾಯಾಲಯದ ಆದೇಶ ಇಲ್ಲದೇ ಇದ್ದರೆ ಪೊಲೀಸ್ನವರು ಕೂಡ ಅದನ್ನು ಮಾಡೋ ಹಾಗಿಲ್ಲ.
ಹ್ಞೂ ಹ್ಞೂ
ಹಾಗಿರುವಂಥ ಸಂದರ್ಭದಲ್ಲಿ ತೊಗೊಂಡು ಹೋಗಿದ್ದಾರೆ, ಮಾಡಿದ್ದಾನೆ. ಆತ ಇನ್ನೋಸೆಂಟ್ ಒಂದು ಪಕ್ಷ ತೊಗೊಂಡು ಹೋಗಿರ್ಬೋದು ಗೊತ್ತಿಲ್ಲದೆ, ಅಥವಾ ಅವನು ಏನೋ ಸತ್ಯವನ್ನು ಹೊರತೆಗೆಯುವ ಉತ್ಸಾಹದಲ್ಲೇ ಆ ಕೆಲಸ ಮಾಡಿದ್ದಾನೆ ಅಂದರೂ ಸಹ ಅದು ಕ್ಷಮಾರ್ಹವಾದಂಥದ್ದಲ್ಲ.
ಹ್ಞೂ ಹೌದು,
because ಅದು it amounts to destroying of evidence, ಸಾಕ್ಷ್ಯನಾಶಕ್ಕೆ ಹೋಗಿ ಬರುತ್ತದು, ಅಲ್ಲಿಗೆ ಹೋಗಿ ನಿಂತ್ಕೊಳ್ಳುತ್ತೆ.
correct. ಹ್ಞೂ ಹೌದು.
ಅದು ಆಮೇಲೆ ಆಯಿತು. ಆದರೆ ಮೇಲೆ ಇನ್ನು ನಮ್ಮ ನ್ಯಾಯಾಲಯಗಳಲ್ಲಿ ಸಾಮಾನ್ಯವಾಗಿ ಒಬ್ಬರನ್ನು ನಿರ್ದೋಷಿ ಅಂತ ತೀರ್ಮಾನ ಮಾಡಿದ ಮೇಲೆ ಯಾರು ದೂರುದಾರರಾಗಿರ್ತಾರೋ ಅವರಿಗೆ ಶಿಕ್ಷೆ ಕೊಡುವಂಥ ಸಂದರ್ಭಗಳು ಬಹಳ ಕಡಿಮೆ. ಆದರೆ ಅವಕಾಶ ಇದೆ.
ಹ್ಞೂ ಹ್ಞೂ
ನೋಡಿ, ದೆಹಲಿಯ ಉಚ್ಚ
ನಾನು ನಾನು ಹೇಳ್ತಾ ಇರೋದು ಪೊಲೀಸ್ ತನಿಖೆ ಮಾಡಿ ಪೊಲೀಸರು ಒಬ್ಬನನ್ನು ನಿರ್ ಆರೋಪಿ ಅಂತ ಡಿಸೈಡ್ ಮಾಡಿ ಜೈಲಿಗೆ ಹಾಕಿ ಆ ಪ್ರಾಸೆಸ್ ನಡೆದಾಗ ಅದರಲ್ಲೂ ಒಂದು ಪ್ರೊಫೆಷ್ನಲ್ ಆದ ತನಿಖೆ ಆಗಿರುತ್ತೆ. ನಮ್ಮ ನ್ಯಾಯಾಂಗ ವ್ಯವಸ್ಥೆ ಹೆಂಗಿದೆ sir? Eighty seven percent acquittal rate ಇದೆ.
ಹೌದು
ನೂರು ಜನ ಆರೋಪಿಗಳನ್ನು ಆರೋಪಿಗಳು ಅಂತ ಜೈಲಿಗೆ ಹಾಕಿದ್ರೆ, ಕೇಸ್ ಹಾಕಿದ್ರೆ ನೂರಕ್ಕೆ ಎಂಬತ್ತೇಳು ಜನ ನಿರಪರಾಧಿಗಳು ಅಂತ ಬಿಡುಗಡೆ ಆಗಿ ಬರ್ತಾರೆ.
ಹೌದು,
ನಮ್ಮ ತನಿಖೆಯ ಸ್ಟೇಟಸ್ ಹಂಗಿದೆ, ಪ್ರಾಸಿಕ್ಯೂಷನ್ನ ಲೆವೆಲ್ ಹಂಗಿದೆ, ವ್ಯವಸ್ಥೆ ಹಂಗಿದೆ.
ವ್ಯವಸ್ಥೆಯೇ ಆಗಿದೆ.
ಅದನ್ನ ಅಂದರೆ ಅದನ್ನ ಒಪ್ಕೊಳ್ಬೇಕಾಗಿರೋದು.
ಹೌದು ಹೌದು,
ನೂರಕ್ಕೆ ಎಂಬತ್ತೇಳು ಜನ ನಿರಪರಾಧಿಗಳು ಅಂತ ಬಿಡುಗಡೆ ಆಗ್ತಾರೆ ನಮ್ಮ ವ್ಯವಸ್ಥೆಯಲ್ಲಿ. ಅಂದರೆ ಪೊಲೀಸು ತನಿಖೆ ಮಾಡಿದ ಪೊಲೀಸ್ ಹಂಡ್ರೆಡ್ ಪರ್ಸೆಂಟ್ ಶೂರ್ ಇರ್ತಾನೆ ಇವನೇ ಮಾಡಿದ್ದು ಸರ್ ಅಂತ. ಅದನ್ನು ನ್ಯಾಯಾಂಗದ ಮುಂದೆ, ಪೀಠದ ಮುಂದೆ ಯಶಸ್ವಿಯಾಗಿ ಮಂಡಿಸೋದಕ್ಕೆ ಸಾಧ್ಯ ಆಗದೆ ಆರೋಪಿಗಳು ಬಿಡುಗಡೆ ಆಗ್ತಾರೆ.
ಸಾಧ್ಯ ಆಗೋದಿಲ್ಲ.
ನಾನು ಆ ಪ್ರಕರಣಗಳ ಬಗ್ಗೆ ಮಾತಾಡ್ತಾ ಇಲ್ಲ. ಇದು ಇದು ಪೊಲೀಸರು ದಾಖಲಿಸಿಕೊಂಡಿರುವ ಪ್ರಕರಣ ಅಲ್ಲ. ಇಲ್ಲಿ ಒಬ್ಬ ವ್ಯಕ್ತಿ ಸ್ವಯಂ ಪ್ರೇರಿತನಾಗಿ ಬಂದಿದ್ದಾನೆ.
ಬಂದಿದ್ದಾನೆ, ಅದನ್ನು ಸರ್ಕಾರ ಎಸ್ I ಟಿಗೆ.
ಆವಾಗ ಆವಾಗ burden of proof should be on him ಅಂತ ನಾನು ಹೇಳ್ತಾ ಇರೋದು. ಉದಾಹರಣೆಗೆ ಸೌಜನ್ಯ ಕೊಲೆ, ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದಲ್ಲಿ ಹೋರಾಟಗಾರರು ಮೂವರ ಹೆಸರನ್ನು ಪರ್ಟಿಕ್ಯುಲರ್ ಆಗಿ ಹೇಳಿದ್ರು, ಇವರು ಇದ್ರು ಅಂತ. ನಾಲ್ಕು ಹೆಸರು ಹೇಳ್ತಾರೆ. ಆ ನಾಲ್ಕು ಜನ ಆಯಿತು ನಮ್ಮನ್ನ ಏನು ತನಿಖೆ ಮಾಡ್ಕೊತಿರೋ ಮಾಡ್ಕೊಳ್ಳಿ ಅಂತ ಅನ್ಬೇಕು ಅಂದರು, ಅಂದಿದ್ದಾರೆ. ಹಂಗಂದ ಮೇಲೆ ಆ ನಾಲ್ಕು ಜನರ ಮೇಲಿನ ಆರೋಪ ಅದು ಪೊಲೀಸರ ಆರೋಪ ಆಗಿರಲಿಲ್ಲ, ಪೊಲೀಸ್ ತನಿಖೆಯಿಂದ ಬಂದ ಆರೋಪ ಆಗಿರಲಿಲ್ಲ, ಪ್ರಾಸಿಕ್ಯೂಷನ್ ಸ್ಟ್ರೆಸ್ ಮಾಡಿದ ಆರೋಪ ಅಲ್ಲ, ಅದು ಹೋರಾಟಗಾರರು ಮಾಡಿರುವ ಆರೋಪ.
ಹೌದು ಹೌದು,
ಅದನ್ನು ಸಾಬೀತುಪಡಿಸೋದಕ್ಕಾಗದೆ ಹೋದರೆ ಹೋರಾಟಗಾರರ ಮೇಲೆ ಕಾನೂನಿನ ಕ್ರಮ ಕೈಗೊಳ್ಳೋದಕ್ಕೆ ಅವಕಾಶ ಇದೆಯಾ ಅಂತ ಕೇಳ್ತಾ ಇದ್ದೀನಿ ನಾನು.
ಇಲ್ಲಿ ಹೋರಾಟಗಾರರ ಮೇಲೆ ಯಾವುದೇ ಕಾನೂನು ಕ್ರಮ ತೆಗೆದುಕೊಳ್ಳೋಕ್ಕಾಗೋದಿಲ್ಲ.
ಅಂದರೆ ಮತ್ತೆ ತೇಜೋವಧೆ ಅಲ್ಲ, ತೇಜೋವಧೆ ಹ್ಞೂ
ಕಾರಣ ಕಾರಣ ಇಷ್ಟೇ, ಯಾವ ವ್ಯಕ್ತಿ ಈಗ ಯಾವ ವ್ಯಕ್ತಿ ನಾನು ನಿಮಗೆ ಸಾಕ್ಷಿ ಆಧಾರಗಳನ್ನು ಒದಗಿಸ್ಕೊಡ್ತೀನಿ ಅಂತ ಹೇಳಿ, who has put law into motion.
ಹ್ಞೂ ಹ್ಞೂ
ಇವಾಗ ಕಾನೂನನ್ನು ಜಾರಿಗೆ ತಂದಿರುವಂಥ ವ್ಯಕ್ತಿ ಆತ ಆತ ಇರ್ಬೋದು, ಆತನ ಹಿಂದೆ ಯಾರೇ ಇರಲಿ, ಆದರೆ ಆ ವ್ಯಕ್ತಿ ನಾನು ನಿಮಗೆ ಸಾಕ್ಷ್ಯವನ್ನು ಕೊಡ್ತೀನಿ, ಇಲ್ಲಿ ಈ ಥರ ಅನ್ಯಾಯ ಅತ್ಯಾಚಾರಗಳಾಗಿದೆ, ಕೊಲೆಗಳಾಗಿದೆ ಅನ್ನುವಂಥ ಒಂದು ಸುದ್ದಿಯನ್ನು ಇಟ್ಕೊಂಡು ಬಂದಿದ್ದಾನೆ, ಆತನ ಮೇಲೆ ಕ್ರಮ ತೆಗೆದುಕೊಳ್ಬೋದು.
ಹೌದು. ಹ್ಞೂ ಅಲ್ಲ ಸರ್, ಈಗ ವಿ ಮಂಜುನಾಥ್ ಅವರೇ, ನಿಮ್ಮ ಏರಿಯಾದಲ್ಲಿ ಏನೋ ಒಂದು ರೇಪ್ ಆ್ಯಂಡ್ ಮರ್ಡರ್ ಆಗುತ್ತಪ್ಪ, ಪೊಲೀಸರು ತನಿಖೆ ಮಾಡಿದ್ದಾರೆ, ಆರೋಪಿನ ಅರೆಸ್ಟ್ ಮಾಡಿದ್ದಾರೆ, ನಾನೊಂದು ಹೋರಾಟ ಶುರು ಮಾಡ್ತೀನಿ, ಇಲ್ಲ ಇಲ್ಲ ಮಂಜುನಾಥ್ ಅವರು ಮಾಡಿರೋದು ಅದು
ಹೋರಾಟ ಅಂತಂದರೆ ಹೋರಾಟ ಮಾಡೋರು ಹ್ಞೂ
ಅಂತ ಹೇಳ್ತೀನಿ ನಾನು.
ಹೌದು,
ಪೊಲೀಸರು ಏನು ಸಾಕ್ಷಿ ಇದೆ ಅಂತಾರೆ. ಏ ನಂಗೆ ಗೊತ್ತು ನನಗೆ ಗೊತ್ತು ಅಂತೀನಿ, ನಾನೇನು ಸಾಕ್ಷಿ ಕೊಡೋದಿಲ್ಲ. ಆವಾಗ ನೀವು ನನ್ನ ಮೇಲೆ ಏನೂ ಆ್ಯಕ್ಷನ್ ಮಾಡೋಕ್ಕಾಗಲ್ವಾ?
ನಮ್ಮ ಕಾನೂನಲ್ಲಿ ಅವಕಾಶ ಇಲ್ಲ.
ಮತ್ತು ಅದು ಹಂಗಿದ್ರೆ ಮಂಜುನಾಥ್ ಅವರು ನಿಮ್ಮ ನಿಮ್ಮ ಗೌರವ ಬೀದಿ ಬದಿಯಲ್ಲಿ ಹರಾಜು ಹಾಕಿದ್ನಲ್ಲ ನಾನು.
ಹೌದು, ಅದಕ್ಕೆ ನಾನು ಮಾನ ನನಗೆ ಆ ಒಂದು ಪ್ರಕರಣ ಮುಗಿದ ನಂತರ ಮಾನನಷ್ಟ ಮೊಕದ್ದಮೆಯನ್ನು ಹಾಕುವ ಅವಕಾಶ ನನಗಿದೆಯಲ್ಲ, ಡಿಫಮೇಷನ್ ಆ್ಯಂಡ್ ಡ್ಯಾಮೇಜಸ್ ಹಾಕ್ಕೊಳ್ಳಿಕ್ಕೆ ಅವಕಾಶ ಇದೆ, ಅದನ್ನು ಮಾಡಬಹುದು. ಯಾಕೆಂದರೆ ಈಗ ಒಬ್ಬರು ಏನೋ ಒಂದು ವಿಚಾರ ಬಂದಾಗ, ಒಂದು ಸಮಾಜದಲ್ಲಿ ಒಂದು ಅಪರಾಧ ಆಗಿದೆ ಅಂದಾಗ ಅವ್ರಿಗೆ ಏನು ತಿಳಿದಿದೆಯೋ ಅದನ್ನು ಹೇಳ್ತಾರೆ.
ಹ್ಞೂ ಹ್ಞೂ
ಈಗ ಕೋರ್ಟ್ನಲ್ಲಿ ಒಬ್ಬ ಬಂದು ಹೌದು ಇವನೇ ಅಪರಾಧಿ ಅಂತ ಸಾಕ್ಷಿ ಹೇಳ್ತಾನೆ, ನಾಲ್ಕು ಜನ ಹೇಳ್ತಾರೆ ಇಲ್ಲ ಇವನಲ್ಲ, ಇವನು ಇರಲಿಲ್ಲ ಅಲ್ಲಿ, ಇವನನ್ನು ನಾವು ಅಲ್ಲಿ ನೋಡೇ ಇಲ್ಲ ಆ ದಿವಸ ಅಂತಾರೆ.
ಹ್ಞೂ ಹ್ಞೂ
ಈ ಕೊರಾಬರೇಟಿವ್ ಆಫ್ ಎವಿಡೆನ್ಸ್ ತಮಗೆ ಗೊತ್ತೇ ಇದೆ.
ಹ್ಞೂ
ಈ ಕೊರಾಬರೇಟ್ ಆಗಬೇಕು. ಕ್ರೈಮ್ ಕ್ರಿಮಿನಲ್ ಕೇಸ್ಗಳಲ್ಲಿ ಕೇವಲ ಒಂದೇ ಒಂದೆರಡು ಸಾಕ್ಷಿ, ಒಂದೆರಡು ಮಟೀರಿಯಲ್ಗಳನ್ನು ಇಟ್ಕೊಂಡು ಕ ನಾವು ಶಿಕ್ಷೆ ಕೊಡ್ಸೋಕ್ಕಾಗಲ್ಲ. Entire evidence to be corroborated, ಎಲ್ಲವೂ ಒಂದಕ್ಕೊಂದು ಚೈನ್ ಲಿಂಕ್ ಆಗಬೇಕು.
ಹ್ಞೂ ಹ್ಞೂ
ಹಾಗಾದಾಗ ಮಾತ್ರ if it is proved beyond any reasonable doubt. Cri criminal ಕೇಸ್ಗಳಲ್ಲಿ ಶಿಕ್ಷೆ ಕೊಡೋದು ಯಾವಾಗ ಅಂದ, only when it is proved beyond any reasonable doubt.
ಹೌದು. And benefit of doubt goes in favour of accused.
Benefit of doubt always in always in favour of the accused.
Accused
ಒಂದು ಸಣ್ಣ ಲೂಪ್ ಹೋಲ್ ಸಿಕ್ಕಿ ಇವನಲ್ವೇನೋ ಅಂತ ಒಂದು ಸಂದೇಹ ಬಂದರೂ ಅದನ್ನು ಬಿಡುಗಡೆ ಮಾಡಲೇಬೇಕಾಗತ್ತೆ, ಮಾಡಬೇಕು.
ಅವನಲ್ಲ ಅಂತಲೇ ಆಗ್ಬಿಡುದು. ಎಸ್.
ಇದು ನ್ಯಾಯಾಂಗ ವ್ಯವಸ್ಥೆ ಇರುವಂಥದ್ದು.
ಹ್ಞೂ ಹ್ಞೂ ಹ್ಞೂ
ಹಾಗಾಗಿ ಯಾರೂ ಈಗ ಬೆಂಬಲಿಸ್ತಾರೆ, ಆ ಬೆಂಬಲಿಸಿದ ಮಾತ್ರಕ್ಕೆ ಯಾವುದೇ ಒಟ್ಟಾರೆ ಒಂದೇನು ಅಂದರೆ, ಈಗ ಇಡೀ ಪ್ರಕರಣವನ್ನು ಎಸ್ I T ತನಿಖೆಯನ್ನು ಬಿಟ್ಟರೆ ಸರ್, ಒಂದೇನಪ್ಪ ಅಂತಂದರೆ ಈಗ ಈ ಹೆಣ್ಣು ಮಗಳ ಈ ಒಂದು ಪ್ರಕರಣದಲ್ಲಿ ತಪ್ಪಿತಸ್ಥರು ಯಾರೇ ಇರಲಿ, ಈಗ ಯಾರೋ ಒಬ್ಬರನ್ನ ಕರ್ಕೊಂಡು ಯಾರೋ ಒಬ್ಬರನ್ನ ಕರ್ಕೊಂಡು ಬಂದು ಮುಂದೆ ನಿಲ್ಲಿಸಿದ್ರು ಆತ ನಿರಪರಾಧಿ ಅಂತಾಯಿತು, ತನಿಖೆ ಸಮಂಜಸವಾಗಿಲ್ಲ ಅಂತಾಯಿತು.
ಹೌದು. ಎಸ್, ಅನ್ಡೌಟೆಡ್ಲಿ ಅನ್ಡೌಟ್
ಸರ್ವೋ ಬಹಳ ಅತ್ಯುತ್ತಮ ತನಿಖಾ ಸಂಸ್ಥೆಯ ಒಂದು ಒಂದು ಇದನ್ನು ಸ ತನಿಖೆಯನ್ನು ಮಾಡಿದ್ರೂ ಸಹ ಇಂತಹ ಸಂದರ್ಭದಲ್ಲಿ ಈಗ ಯಾರೇ ಆಗಿರಲಿ, ಅವರು ಇಂಥವರು ಅಂಥವರು ಅಂತಲ್ಲ, ಯಾರೇ ಆಗಿದ್ದರೂ ಸಹ ಖಂಡಿತವಾಗಿಯೂ ಅವರು ನ್ಯಾಯಾಂಗದ ಇಕ್ಕಳಕ್ಕೆ ಸಿಗಲೇಬೇಕು, ಅವರಿಗೆ ತಕ್ಕ ಶಿಕ್ಷೆ ಆಗಲೇಬೇಕು.
ಆಗಲೇಬೇಕು. Un undoubtedly
ಈ ಸಿ ಇದರಲ್ಲಿ ಅಪರಾಧಿಗಳು ಸಿಕ್ಕಿದ್ದೇ ಆದರೆ this is this will be considered as one of the rarest of landmark case and one of the rarest of rare cases, and there will be capital punishment.
land landmark case ಆಗುತ್ತಿತ್ತು. S S
ಮರಣದಂಡನೆ ಆಗೋದಂತೂ ಸತ್ಯ. ಆದ್ದರಿಂದ ಪ್ರಾಮಾಣಿಕವಾಗಿ ಇದರಲ್ಲಿ ನಾವು ಯಾರದೇ ಪರ ವಿರೋಧ ಅಂತಲ್ಲ, ಪ್ರಾಮಾಣಿಕವಾಗಿ ತನಿಖೆ ಆಗಬೇಕು.
ಹ್ಞೂ
ತಪ್ಪಿತಸ್ಥರು ಯಾರೇ ಇರಲಿ ಅವ್ರು ತಪ್ಪಿಸ್ಕೋಬಾರ್ದು. ಅದಕ್ಕೆಂದರೆ ಸಮಾಜಕ್ಕೆ ನಾವೇನು ಸಂದೇಶ ಕೊಡ್ತೀವಿ ಈ ಕೇಸಿನಿಂದ ಅನ್ನೋದು ಭಾಳ ಮುಖ್ಯ ಆಗುತ್ತೆ.
ಎಸ್ ಎಸ್
ಈಗ ಏನೋ ಒಂದು ಸಂದೇಹ, ಒಂದು ಕಾರ್ಮೋಡ ಕವಿದಿದೆ, ಅದನ್ನು ಅದಕ್ಕೆ ಅದು ಸರಿಬೇಕು, ಕಾರ್ಮೋಡ ಸವಿಬೇಕು, ಜನರಿಗೆ ನ್ಯಾಯಾಂಗ ವ್ಯವಸ್ಥೆಯಲ್ಲಿ, ಪೊಲೀಸ್ ವ್ಯವಸ್ಥೆಯಲ್ಲಿ ನಂಬಿಕೆ ಬರಬೇಕು.
ಎಸ್ ಎಸ್ ಡಾಕ್ಟರ್ ದೀಪಕ್ ಅವರೇ, ಒಂದು ಕೇಸ್ ಅಕ್ವಿಟ್ ಆಗೋದಕ್ಕೂ ಕನ್ವಿಕ್ಟ್ ಆಗೋದಕ್ಕೂ ಫೊರೆನ್ಸಿಕ್ ಎವಿಡೆನ್ಸ್ನ ರೋಲ್ ಎಷ್ಟರ ಮಟ್ಟಿಗಿರುತ್ತೆ? ಎಷ್ಟು ದೊಡ್ಡ ರೋಲ್ ಪ್ಲೇ ಮಾಡುತ್ತಿದ್ದು?
ಸರ್ ಯೂಶಲಿ ಹೆಂಗಂದ್ರೆ ಸರ್, ನಮ್ ನಮ್ಮ ಏನು ಬಂದಿರುತ್ತೆ ಅದು ನಾವು ಕೊಡ್ತೀವಿ ಸರ್. ಅಂದ್ರೆ ಎಕ್ಸ್ಪರ್ಟ್ ವಿಟ್ನೆಸ್ ಅಂತ ಏನಂತ ಆಗ್ತದೆ ಕೋರ್ಟಲ್ಲಿ ನಮ್ದು. ಈಗ ಫಾರ್ ಎಕ್ಸಾಂಪಲ್ ಈಗ ಎಕ್ಸುಮೇಷನ್ ಕೇಸಸ್ ಅಲ್ಲೇ ಮಲ್ಟಿಪಲ್ ಎಕ್ಸ್ಪರ್ಟ್ಸ್ ಇನ್ವಾಲ್ವ್ ಆಗ್ತಾರೆ ಸರ್. ಒಂದು ಮೂಳೆ ತನಿಖೆ ಅಂದ್ರೆ ನಾವು ಮಾಡ್ತೀವಿ ಸರ್, ಹಲ್ಲು ಮೂಳೆ ತನಿಖೆ ನಮ್ದಾಗತ್ತೆ.
ಹ್ಞೂ
ಸಾಯಿಲ್ ಸ್ಯಾಂಪಲ್ಸ್ ತಗೋತಾರೆ, ಸುತ್ತಮುತ್ತ ಇರೋ ಸಾಯಿಲ್ ಸ್ಯಾಂಪಲ್ಸ್ ತಗೋತಾರೆ, ಅದ್ರದ್ದು ಟೆಸ್ಟ್ ಆಗುತ್ತೆ. ಅಂದ್ರೆ ಯೂಶಲಿ ಅಲ್ಲಿ ಮತ್ತೆ ಇನ್ನೊಂದು ಎಂಟಮಾಲಜಿ ಅಂತ ಇರುತ್ತೆ, ಹುಳಗಳು. ಈಗ ರೀಸೆಂಟ್ ಕೇಸಸ್ ಅಲ್ಲಾದ್ರೆ ಹುಳಗಳ ಬಗ್ಗೆ ಅವೆಲ್ಲ ತಾಳೆ ಹಾಕಿ ಒಟ್ಟು ರಿಪೋರ್ಟ್ ಕೊಡ್ತೀವಿ ಸರ್. ಅದ್ರ ಮೇಲೆ ನಮ್ ಎಕ್ಸ್ಪರ್ಟ್ ವಿಟ್ನೆಸ್ ಏನಿರುತ್ತೆ ಅಂದ್ರೆ ಏನಾಗಿದೆ ಕ್ರೈಮ್ ಅನ್ನೋದು ಕೊಟ್ಟಿರ್ತೀವಿ ಸರ್. ಅದು convict most of the times these expert witnesses will add to the case in for conviction of the assault sir. Especially ಈಗ ಸೆಕ್ಷುವಲ್ ಅಸಾಲ್ಟ್ ಕೇಸಸ್ ಆಗುತ್ತೆ ಅಂತ ತಿಳ್ಕೊಳ್ಳಿ ಸರ್.
ಹ್ಞೂ
ರೀಸೆಂಟ್ಲಿ ನಿಮ್ one of the case ಅದು it is most of the cases very frequently I keep appearing for the bite marks. ಏನಂತ ಆಗುತ್ತೆ ಅಂದ್ರೆ ಸರ್, ಬೈಟ್ ಮಾರ್ಕ್ಸ್ ಯೂಶಲಿ ಅಚ್ಚು ಅವ್ನ್ ಇದೆಯೋ ಇಲ್ವೋ ಅಂತ ಪೊಲೀಸ್ನವ್ರು ಕೇಳಿರ್ತಾರೆ ಸರ್.
yes
ಅವ್ನ್ ಇದೆ ಅಂತ ಒಂದ್ಸಲ ನಮ್ ವರದಿ ಬಂದ ತಕ್ಷಣ sir, that becomes one of the strongest thing to convict him in the evidence in the to convict him in the court sir.
evidences, yes.
So definitely judiciary system will accept our expert witnesses to convict any accusers sir.
ಹ್ಞೂ yes yes Lokeshwar sir,
ಆಮೇಲೆ ಇದೆಲ್ಲ most of the evidences sir, it cannot be manipulated or managed. It is one plus one is equal to two ಅಷ್ಟೇನೆ sir.
correct. Yes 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 ಅದು ಅದು ಅಂದರೆ ವಿಜ್ಞಾನ ಬೆಳೆದಂತೆ ವಿಜ್ಞಾನ ಬೆಳೆದಂತೆ ನ್ಯಾಯದಾನದ ವಿಷಯದಲ್ಲಿ ಎಷ್ಟೊಂದು ಇಂಪ್ರೂವ್ಮೆಂಟಿಗೆ ಸ್ಕೋಪ್ ಇದೆ ಅನ್ನೋದು forensic medicine is the example, forensic science is the example.
So it will be straight, it's always a scientific.
Lokeshwar sir, dying declaration ಇದ್ದಂಥ ಪ್ರಕರಣಗಳ ಅಕ್ವಿಟ್ ಆಗಿದ್ದನ್ನು ನೋಡ್ತಾ ಇದ್ದೀವಿ ನಾವು.
ಅಲ್ಲ, ಡೈಯಿಂಗ್
ಡೈಯಿಂಗ್ ಡಿಕ್ಲರೇಷನ್ ಇರುತ್ತೆ ರೀ, ಸಾಯ್ ಪ್ರಾಣ ಬಿಡೋದಕ್ಕಿಂತ ಮುಂಚೆ ಒಬ್ಬ ವ್ಯಕ್ತಿ ಹೇಳಿಕೆ ಕೊಟ್ಟಿರ್ತಾನೆ, ಇಂಥವನೇ ನನ್ನನ್ನು ಹೊಡೆದ ಅಂತ. ಆ ಕೇಸು ಅಕ್ವಿಟ್ ಆದಂಥ ಪರಿಸ್ಥಿತಿ ನೋಡ್ತಾ ಇದ್ದೀವಿ ನಾವು.
ನಿಮಗೆ ಒಂದು ಪ್ರಕರಣ ಜ್ಞಾಪಕ ಇದ್ದರೆ ಕೋರ್ಟ್ ಹಾಲಲ್ಲೇ ಮಚ್ಚಿನಿಂದ ಹೊಡಿತಾರೆ, ಜಡ್ಜೇ ವಿಟ್ನೆಸ್ಸು, ಜಡ್ಜೇ ಕಂಪ್ಲೇಂಟು, ಕೇಸ್ ಅಕ್ವಿಟ್ ಆಗುತ್ತೆ.
ಹ್ಞೂ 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 ಕೊತ್ವಾಲ್ ರಾಮಚಂದ್ರ ತಿಗಳರಪೇಟೆ ಗೋಪಿ ಮೇಲೆ ಮಾಡಿದಂಥ ದಾಳಿ ಅದು.
ನಿಮಗೆ ಅದನ್ನೇ ಅದನ್ನು ಜ್ಞಾಪಕ ಇದ್ದರೆ.
ಏ ನೆನಪಿದೆ, ಪಕ್ಕ ನೆನಪಿದೆ ನನಗೆ.
ಹಾಗಾಗಿ ಕಾರಣ ಏನಂದರೆ ಎವಿಡೆನ್ಸಸ್ನ
ತಿಗಳರಪೇಟೆ ಗೋಪಿನೇ ನನ್ನ ಎದುರು ಕೂತ್ಕೊಂಡು ಅದೇನಾಯ್ತು. ಹ್ಞೂ ಏ ಕೊತ್ವಾಲ್ ರಾಮಚಂದ್ರ ಅಲ್ಲ, ಸಾರಿ, ಜಯರಾಜ್ ಜಯರಾಜ್ ಹೊಡೆದಂಥದ್ದು ತಿಗಳರಪೇಟೆ ಗೋಪಿ, ಜಯರಾಜ್ ಹೊಡೆದಿದ್ದು.
ಜಯರಾಜ್ ಜಯರಾಜ್ ಸರ್.
ಎಸ್
ಎವಿಡೆನ್ಸಸ್ನ I O ಏನು ಮಾಡಿರ್ತಾರೆ, ಸಬ್ಸೆಕ್ವೆಂಟಲ್ಲಿ ಕೋರ್ಟಲ್ಲಿ ಅದು ಪ್ರೆಸೆಂಟ್ ಆಗಬೇಕಾದ್ರೆ ಯಾವ ಐ ವಿಟ್ನೆಸ್ಗಳ ಜೊತೆಗೆ ಇವ್ರಿಗೆ ಕೊರಾಬ್ರೇಟ್ ಆಗಿ ಜಡ್ಜಿಗೆ ಕೊಡಬೇಕೋ ಅವ್ರು ಕೊಡದಿದ್ರೆ ಜಡ್ಜ್ ಒಪ್ಪಿ ಕಂಪ್ಲೇಂಟೂ ಅಲ್ಲಿ ಕೋರ್ಟು ಒಪ್ಪಲ್ಲ, ಪ್ರಶ್ನೆ ಆಗುತ್ತೆ. ಸಪೋರ್ಟಿಂಗ್ ಆಗಿ ಕೊರಾಬರೇಟಿವ್ ಆಗಿ ಸಬ್ ಇನ್ನೂ ಬೇರೆ ಎವಿಡೆನ್ಸಸ್ ಬರಬೇಕು. ಅಲ್ಲಿ ಲಾಯರ್ಸ್ ಇರ್ತಾರೆ, ವಿಟ್ನೆಸ್ ಇರ್ತಾರೆ, ಇನ್ನೊಬ್ರು ಪೊಲೀಸ್ ಎಲ್ಲ ಇರ್ತಾರೆ, ಅವ್ರ ಎವಿಡೆನ್ಸು ಬರ್ಬೇಕು ಇವ್ರಿಗೆ ಕರೆಕ್ಟಾಗಿ.
ಹ್ಞೂ
ಅದು ಬರೆದಿದ್ರೆ ಕೋರ್ಟ್ ಒಪ್ಪೋದಿಲ್ಲ.
ಎಸ್, ಅದನ್ನ ತಗೊಂಡು ಏನು ಮಾಡ್ತೀರಿ?
ಈ ತ
ಉದಾಹರಣೆಗೆ ಯಾವುದೋ ನ್ಯಾಯಾಧೀಶರು ಬೆಳಗ್ಗೆ ಎದ್ದು ಮಾರ್ನಿಂಗ್ ವಾಕಿಗೆ ಹೋಗ್ತಿದಾರಪ್ಪ ಒಂದು ಪಾರ್ಕಲ್ಲಿ, ಅವರ ಕಣ್ಣೆದುರಿಗೆ ಒಂದು ಕೊಲೆ ಆಯಿತು ಅಂತ ಇಟ್ಕೊಳ್ಳಿ. ಕೊಲೆಗಾರನನ್ನು ಸ್ವತಃ ನ್ಯಾಯಾಧೀಶರೇ ಕಣ್ಣಾರೆ ನೋಡಿದ್ದಾರೆ. ಅವರು ಕೂತ್ಕೊಂಡು ಆ ಕೊಲೆಗಾರನಿಗೆ ಶಿಕ್ಷೆ ಕೊಡಬಹುದಾ?
ಇಲ್ಲ, ಮಾಡಕ್ಕೆ ಬರೋದಿಲ್ಲ, ಮಾಡಕ್ಕೆ ಬರ ನಮ್ಮಲ್ಲಿ ಆ ಥರ system.
ಮಾಡೋಕ್ಕಾಗೋದಿಲ್ಲ.
ಇನ್ನು
Complaint cannot be the judge ಒಂದು.
S,
ಎರಡನೇದು, ನಮ್ಮಲ್ಲಿ ಯಾವುದೇ ಜಡ್ಜ್ಮೆಂಟ್ ಇವತ್ತವರೆಗೂ ಇನ್ಸಫಿಷಿಯೆಂಟ್ ಎವಿಡೆನ್ಸಿಂದ ಕೇಸ್ ಅಕ್ವಿಟ್ ಆಗಿದೆ ಅಂತ ಕೊಟ್ಟಿದ್ದಾರೆ ವಿನಃ ಸಫಿಷಿಯೆಂಟಾಗಿ ಎವಿಡೆನ್ಸ್ ಕಲೆಕ್ಟ್ ಮಾಡ್ಕೊಂಬಂದು ಮತ್ತೆ ನೀವು ಟ್ರಯಲ್ ಮಾಡೋಕ್ಕೆ ಅವಕಾಶ ಮಾಡಿದ್ದು ಯಾವ ಕೋರ್ಟು ಇವತ್ತವರೆಗೂ ಆದೇಶ ಮಾಡಿಲ್ಲ, ಯಾವುದೂ ಮಾಡಿಲ್ಲ, ಇವತ್ತವರೆಗೂ ಮಾಡಿಲ್ಲ.
ಇವರು ಮಾಡಿಲ್ಲ. ಹ್ಞೂ ಹ್ಞೂ
Insufficient evidence I was fail to produce the sufficient evidence ಅಂತ ಐವಾಗ ತಲೆ ಕೆಟ್ಟದ್ದು ಬಿಟ್ಟರೆ ಯಾವತ್ತು ಮತ್ತೆ ಇದು ರೀಇನ್ವೆಸ್ಟಿಗೇಟ್ ಮಾಡಿಂತ ವೆರಿ ರೇರ್ ಕೇಸಸ್ಸಲ್ಲಿ, ಲೈಕ್ ಇವ್ರು ಹೇಳ್ತಾರೆ ಸೌಜನ್ಯದಲ್ಲಿ ಫಸ್ಟ್ ಇದಾಯಿತು, ಮತ್ತೆ ರೀಇನ್ವೆಸ್ಟಿಗೇಷನ್ ಆಗಿ ಸಿ ಬಿ ಐಗೆ ಹೋಯ್ತು,
ಹ್ಞೂ ಪೊಲೀಸ್ ಮಾಡಿದ್ರು, ಸಿ I D ಮಾಡಿದ್ರು, ಸಿ ಬಿ ಐಗೆ
ಸಿ ಬಿ I
ಅದು ಏನೋ After so many things.
ಹೋಯಿತು. S, ಹ್ಞೂ ಹ್ಞೂ
ಆದರೂ ಅಲ್ಲೂ ಕೊನೆಗೆ ಏನಾಯಿತು ಜಡ್ಜ್ಮೆಂಟಲ್ಲಿ ತಿರ್ಗಾ ಅಲ್ಲಿ ಸ್ಟೇಟ್ಮೆಂಟ್ ಏನಾಯಿತು, ನಿರಪರಾಧಿ ಅಂತ ಪ್ರಶ್ನೆಯಲ್ಲಿ ಕೋರ್ಟು ಅವ್ರನ್ನ ರಿಲೀಸ್ ಮಾಡ್ತು, ಒಂದು ವರ್ಡ್ ಸೇರಿಸ್ತಲ್ಲಿ, ಇವನಿಗೆ ಈ ಕೇಸು ಸಂಬಂಧನೇ ಇಲ್ಲ, ಇವನು ಟೋಟಲಿ ನಿರಪರಾಧಿ ಅಂತ.
ಅಕ್ವಿಟ್ ಆಯಿತು. ಹ್ಞೂ ಎಸ್,
ಅದನ್ನ ಬರೀ ಅವಶ್ಯಕತೆ ಇತ್ತೋ ಇಲ್ವೋ ಅನ್ನೋದು ಪ್ರಶ್ನೆ ಐತೆ.
ಇನ್ನು ಸರ್
ಅರ್ಥ ಆಯ್ತಾ?
ಹಾಂ ಹಾಂ
ಬರೆದ್ಬಿಟ್ರು. ಅದಕ್ಕೆ ಜನ ಮತ್ತೆ ತಿರ್ಗಾ ಅದ್ರ ಬಗ್ಗೆ ಡೌಟ್ ಮಾಡಿದ್ರು, ಇವನಲ್ಲ ಅಂದಾಗ ಮತ್ತೆ ಆ ನಾಲ್ಕು ಜನದ ಮೇಲೆ ತಿರ್ಗಾ ಯೋಚನೆ ಶುರುವಾಯಿತು.
ಎಸ್,
ಈ ಥರ ಕನ್ಫ್ಯೂಷನ್ ಮಾಡೋದು ಒಂದು ಸಿಸ್ಟಮ್ಮು ನಮ್ಮಲ್ಲಿ ನಿರಂತರವಾಗಿ ಒಂದಲ್ಲ ಒಂದು ಕಡೆ ಬಂದಿದೆ. ಈ ಪ್ರಕರಣಕ್ಕೂ ನಾನು ಅದನ್ನೇ ಅವಾಗಿಂದ ಹೇಳ್ತಾ ಇರೋದು, ಫಸ್ಟು ಎವಿಡೆನ್ಸು ಅಲ್ಲೇ ನಿಮ್ಮ ಮುಂದೆ ಬುರುಡೆ ತಂದು ಸ್ಟೇಷನ್ ಮುಂದೆ ಇಕ್ಕಿದಾಗ ನೀವು ಆ ಕೇಸನ್ನು ಸರಿಯಾಗಿ ಯೋಚನೆ ಮಾಡಿ ತನಿಖೆಯನ್ನು ಮಾಡಿಸಿದ್ರೆ ಅವನು ಮುಂದಕ್ಕೆ ಹೆಜ್ಜೆ ಇಕ್ಕೋದು ಸರಿ ಇತ್ತೋ ಇಲ್ವೋ ಅಂತ ನೀವು ಯೋಚನೆ ಮಾಡ್ಬೋದಿತ್ತು.
ಹ್ಞೂ ಹ್ಞೂ
ಅದು ಮಾಡೋದಿಲ್ಲ. ಈಗ ಇದನ್ನ ಮಾಡ್ತಾ ಹೋಗ್ತೀರ ನೀವು, ಹದಿಮೂರು ಮುಗಿಯುತ್ತೆ, ನಾನು ಹೇಳ್ದಲ್ಲ ನೂರವರೆಗೂ ಹೋಗುತ್ತೋ ಅದು ನೂರೈವತ್ತಕ್ಕೆ ಹೋಗುತ್ತೋ ಎಷ್ಟೊತ್ತು ಹೋಗುತ್ತೋ, ಯಾವಾಗ ಎಲ್ಲಿ ಕನ್ಕ್ಲೂಷನ್ ತರ್ತಾರೆ.
ಇನ್ನಷ್ಟು ತೋರಿಸ್ತೀನಿ ಅಂತಾನೆ ಆತ. ಹ್ಞೂ
ನಾನು ಹೇಳಿದೆ ಅವತ್ತು ಬಾಡಿಗಳು ಲೀಗಲ್ ಆಗಿರೋವು ಬರಿ ಆಗಿದ್ದಾವೆ, ಮತ್ತೊಂದಾಗಿದ್ದಾವೆ, ಮತ್ತು ಕೆಲವರು ಯಾರು ಜನಗಳು ತಗೊಂಡೋಗಿ ಉಣಿದ್ದಾರೆ, ಮಾಜರು ಇಲ್ಲ, ಅದಕ್ಕೆಲ್ಲ ಏನೂ ಇರೋದಿಲ್ಲ, ಸ್ವಾಭಾವಿಕ ಸತ್ತವಕ್ಕೆಲ್ಲ ಮಾಡಿಬಿಟ್ಟಿರ್ತಾರೆ, ಎಲ್ಲ ಹೆಣಗಳು ಅಲ್ಲಿರ್ತವೆ. ಹೆಂಗೆ ಡಿಫ್ರೆನ್ಸಿಯೇಷನ್ ಮಾಡ್ತೀರ ನೀವು? ಅವತ್ತೇ ಅನ್ಐಡೆಂಟಿಫೈಡ್ ಆಗಿ ಮುಚ್ಚಿರೋದು ಇಪ್ಪತ್ತೈದು ವರ್ಷಗಳಿಂದ, ಇವತ್ತು ಹೆಂಗೆ ನೀವು ಮತ್ತೆ ಅದನ್ನು ಹುಡ್ಕೋಕ್ಕಾಗುತ್ತಿಲ್ಲಿ? ಯಾಕೆಂದ್ರೆ ನಾನು ಹೇಳಿದ ಡೆಸರ್ಟೆಡ್ ಕೇಸಸ್ಗಳಲ್ಲಿ ಎಫ್ ಐ ಆರ್ ಆಗಿರೋದಿಲ್ಲ, ಆ ಬಾಡಿಯೆಲ್ಲ ಅಲ್ಲಿರುತ್ತೆ, ಅಲ್ಲಿ ಎಲ್ಲಿ ಹುಡುಕ್ತೀರಾ?
ಅಲ್ಲ, ಆ ರೀತಿಯಾದಂಥದ್ದು ಸಿಕ್ಕರೆ ಹ್ಞೂ
ಯಾಕೆಂದ್ರೆ ಅದು ಪುಣ್ಯಕ್ಷೇತ್ರ, ಎಂಥ ಕ್ಷೇತ್ರಗಳಿಗೆ ತಗೊಂಡೋಗಿ ಇಂಥವ್ರನ್ನ ತಗೊಂಡೋಗಿ ಬಿಟ್ಟುಬಿಡ್ತಾರೆ ಎಷ್ಟೋ ಜನ. ಅವ್ರು ಅಲ್ಲೇ ಭಿಕ್ಷೆ ಎತ್ಕೊಂಡು ಅದು ಇದು ಮಾಡ್ಕೊಂಡು ಅಲ್ಲೇ ಸತ್ತು ಹೋಗ್ತಾರೆ, ಅಂದಾಗ ಯಾರು ಮುಚ್ಚುತ್ತಾರೆ?
ಈ
I think Manjunath ಅವ್ರದ್ದು ಬೇರೆ ಒಪಿನಿಯನ್ ಇದೆ ಅನ್ಸುತ್ತೆ.
ಇಲ್ಲ ಕೊಡ್ಲಿ,
ಹೌದು ಹೌದು
ಹಾಂ,
ನಾನು ಹೇಳ್ತಾ ಇರೋದು
ಇಲ್ಲಿ.
ಎಸ್ ಎಸ್ ಎಸ್.
ಈ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.